ಯಡಿಯೂರಪ್ಪನವ್ರು ಕೊಟ್ಟಿದ್ರು ಅಂತ ಅವರು ವಾದ ಇರೋದು.
ಇವರೆಲ್ಲಾರ್ದು ಇದೆಯಲ್ಲ, ಈಗ FIR ಇವ್ರ ಮೇಲೂ ಆಗಿದೆ, Lokayuktha ತನಿಖೆ ಆಗಿದೆ, ಡಿನೋಟಿಫಿಕೇಶನ್ ಅಲ್ಲಿ ಭಾಗಿಯಾಗಿದ್ದಾರೆ. ಇವರೆಲ್ಲ ಕೊಡ್ಲಿ, ಕೊಟ್ಬಿಟ್ಟು ಮಾತಾಡ್ಲಿ.
ಅಂದ್ರೆ ತಪ್ಪನ್ನೇ ಮಾಡೋದವ್ರು ಈಗ ಮೂಡ ಸೈಟ್ನ ಯಾಕೆ ವಾಪಸ್ ಕೊಟ್ರು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್.
ತಪ್ಪನ್ನ
ತಪ್ಪನ್ನೇ ಮಾಡದೋದವರು ಮೂಡ ಸೈಟ್ನ ಯಾಕೆ ವಾಪಸ್ ಕೊಟ್ರು ಅಂತ.
ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ಮೂಡ ಸೈಟ್ ಯಾಕೆ ವಾಪಸ್ ಕೊಟ್ರಿ ಅಂತ.
ವಾಪಸ್ಸು ಅವರು ಕುಟುಂಬದಲ್ಲಿ ಚರ್ಚೆ ಮಾಡಿ ಅವರು ವೈಯಕ್ತಿಕ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಹಿಂದೆ ಇದು ಆರ್ ಅಶೋಕ್ ಅವರ ಕೇಸಲ್ಲೂ ಕೂಡ ಇದು ಏನು ಡಿನೋಟಿಫೈ ಮಾಡಿರುವಂಥ ಜಮೀನು. ಇಲ್ಲಿ ಮಾನ್ಯ Siddaramaiah ನವರ ಧರ್ಮಪತ್ನಿಯವರು ಪಡೆದುಕೊಂಡಿರೋದು ಮೂಡಾದವರು ಒತ್ತುವರಿ ಮಾಡಿ ಲೇಔಟನ್ನು ಮಾಡಿದಂತಹ ಜಾಗ, ಅದಕ್ಕೆ ಪರಿಹಾರವಾಗಿ ಕೊಟ್ಟಿರೋದು. ಇದು ಡಿನೋಟಿಫೈಡ್ ಲ್ಯಾಂಡ್ ಅಲ್ಲ, ಇದು ಪರಿಹಾರವಾಗಿ ಅವರಿಗೆ ಬದಲಿ ನಿವೇಶನವನ್ನು ಕೊಟ್ಟಿದ್ದಾರೆ. ಏನೇ ಇದ್ರೂ ಅದು ಅವರ ವೈಯಕ್ತಿಕ ತೀರ್ಮಾನ. ಇವತ್ತು ಇವರೆಲ್ಲ ಇಷ್ಟು ಮಾಡ್ತಾ ಇರೋರು ಯಾರ್ಯಾರ ಮೇಲೆ FIR ಇದೆ ಅವರೆಲ್ಲ ನಿನ್ನೆ GTDevegowda ಹೇಳಿದಾರಲ್ಲ, ಯಾರ್ಯಾರ ಮೇಲೆ FIR ಆಗಿದೆ ಎಲ್ಲರೂ ರಾಜೀನಾಮೆ ಕೊಡಲಿ, ಸಂತೋಷ. ರಾಜಕೀಯದಲ್ಲಿ ಒಂದು ಮೇಲ್ಪಂಕ್ತಿಯನ್ನು ಹಾಕೋಣ, ಆ ದಿಕ್ಕಿನಲ್ಲಿ ಎಲ್ಲರೂ ಹೆಜ್ಜೆ ಇಡೋಣ. ಈಗ ಯಾರ್ಯಾರು ಕೇಳ್ತಾ ಇದ್ದಾರಲ್ಲ ಅವರೆಲ್ಲ FIR ಯಾರ್ಯಾರ ಮೇಲೆ ಆಗಿದೆ, ಯಾರ್ಯಾರ ಮೇಲೆ ಈ ಥರ ಡಿನೋಟಿಫಿಕೇಷನಲ್ಲಿ ಭಾಗಿಯಾಗಿದ್ದಾರೆ ಅವರೆಲ್ಲರೂ ರಾಜೀನಾಮೆ ಕೊಟ್ಟು ಮೇಲ್ಪಂಕ್ತಿಯನ್ನು ಹಾಕ್ಕೊಡ್ಲಿ. ಆ ನಂತರ ನಾವು ಕೂಡ ಅದಕ್ಕೆ ಏನು ಕ್ರಮ ತಗೊಳ್ಬೇಕು ನಾವು ತಗೊಳ್ತೇವೆ.
FIR ಹಾಕಿರೋರ್ ಮೇಲೆಲ್ಲ ರಾಜೀನಾಮೆ ಕೊಡ್ಬೇಕು ಅಂತ. FIR ಇರೋರು
ಹೌದು, ಕೊಡ್ಲಿ. ಈಗ ಅವ್ರು ಕೇಳ್ತಾ ಇದ್ದಾರೆ ಸ್ವಾಮಿ, ನಾನು ಹೇಳಿದ್ದಲ್ಲ. ಈಗ ಇವರೆಲ್ಲ ಮಾತಾಡ್ತಾ ಇದ್ದಾರೆ, ಏನೆಲ್ಲ ಮಾತಾಡ್ತಾ ಇದ್ದಾರೆ. FIR ಆದ ಕೂಡಲೇ ರಾಜೀನಾಮೆ ಕೊಟ್ಬಿಡ್ಬೇಕು, ಯಾರ ಮೇಲೆ ಇಲ್ಲ FIR, ಅವರೆಲ್ಲರೂ ಕೊಡ್ಲಿ. ಏನು ಹಾಗಾದ್ರೆ ನನಗೊಂದು ಕಾನೂನು, ನಿಮ್ಗೆ ಇನ್ನೊಂದು ಕಾನೂನಾ? ನಾನು ನಿಮಗೆ ಬೆರಳು ತೋರಿಸೋವಾಗ ಒಂದು ಬೆರಳು ನಿಮಗೆ ತೋರಿಸಿದ್ರೆ ನಾಲ್ಕು ಬೆರಳು ನನ್ನ ಕಡೆಗೆ ತೋರಿಸ್ಕೊಳ್ತಾ ಇದೆ. ಮರಿಬೇಡಿ, ಅವ್ರು ನಿಮಗೊಂದು ಕಾನೂನು ನನಗೊಂದು ಕಾನೂನು ಆಗೋದಿಲ್ಲ. ನಾನು ನಿಮಗೆ ಏನು ಪ್ರವಚನ ಮಾಡ್ತೇನೆ ಅದನ್ನು ನಾನು ಅನುಸರಣೆ ಮಾಡಬೇಕು. ಫಸ್ಟು ನಾನು ಅನುಸರಣೆ ಮಾಡಿ ಆಮೇಲೆ ನಿಮಗೆ ಪಾಠ ಹೇಳಿದ್ರೆ ನಾನು ಹೇಳೋ ಪಾಠಕ್ಕೂ ಜನ ಕೇಳ್ತಾರೆ, ಗೌರವ ಕೊಡ್ತಾರೆ. ನಾನು ಮಾಡೋದೆಲ್ಲ ತದ್ವಿರುದ್ಧ, ಮಾತಾಡೋದೆಲ್ಲ ಆಚಾರ, ಮಾಡೋದೆಲ್ಲ ಅನಾಚಾರ ಆದರೆ ನಿಮ್ಮ ಮಾತಿಗೇನು ಗೌರವ ಇದೆ? ನೀವು ಬೇರೆಯವರು ಪಾಲನೆ ಮಾಡಬೇಕು ಅಂದರೆ ಫಸ್ಟು ನೀವು ಪಾಲನೆ ಮಾಡಿ, ಇನ್ನೊಬ್ರಿಗೆ ಉಪದೇಶ ಮಾಡಿ, ಆವಾಗ ನಿಮ್ಮ ಉಪದೇಶನ ಕೇಳ್ತಾರೆ. ಏನೆಲ್ಲ ಹೇಳಿಕೆಗಳು ಕೊಟ್ಟಿದ್ದಾರೆ ನಾವು ನೋಡಿದ್ದೇವೆ. ಯಾರ್ಯಾರು ಈಗ ಅವರೆಲ್ಲರೂ ಇಷ್ಟೇ ನಾನು ಹೇಳೋದು, ಅವ್ರ ಮಾತಿಗೆ ಅವರೇ ಬದ್ಧವಾಗಿರಲಿ, ಅವರ ಮಾತಿಗೆ ಅವರು ಸ್ಟಿಕ್ ಆಗಲಿ. FIR ಆದ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಹೇಳಿದಾರಲ್ಲ, ಯಾರ್ಯಾರು ಈಗ ಹಿಂದೆ ಯಾರ್ಯಾರ ಮೇಲೆ FIR ಆಗಿದೆ, ಯಾರ್ಯಾರು ಬೈಲ್ ಮೇಲಿದ್ದಾರೆ, ಎಲ್ಲರೂ ರಾಜೀನಾಮೆ ಕೊಡಲಿ.
ಅವ್ರು ರಾಜೀನಾಮೆ ಕೊಟ್ರೆ Siddaramaiah ರಾಜೀನಾಮೆ ಕೊಡ್ತಾರೆ.
ಅವ್ರು ಕೊಡ್ಲಿ, ಉಳಿದಿದ್ದು ಮಾತಾಡೋಣ.
ಆವಾಗ ತಾನೇ ತಾನಾಗಿ ರಾಜ್ಯದಲ್ಲಿ ಆ ಒಂದು ಮೇಲ್ಪಂಕ್ತಿಯನ್ನ ಎಲ್ಲರೂ ಹಾಕ್ಕೊಟ್ಟಂಗೆ ಆಗುತ್ತೆ. ನಾಳೆ ನಾನಾದರೆ ನಾನು ಅನುಸರಣೆ ಮಾಡಬೇಕಾಗುತ್ತೆ.
ಅಲ್ಲ, ಅವರು ಅದೇ ಪ್ರಶ್ನೆ ಮಾಡ್ತಾ ಇರೋದು ಸರ್. ನೀವು ರಾಜೀನಾಮೆ ಕೊಟ್ರೆ ನಾನು ನೀವು ರಾಜೀನಾಮೆ ಕೊಟ್ರೆ ನಾನು ರಾಜೀನಾಮೆ ಕೊಡ್ತೀವಿ.
ಅವ್ರು ಕೇಳ್ತಾ ಇರೋರು ಸ್ವಾಮಿ, ಅವ್ರು ಕೇಳ್ತಾ ಇರೋರು ಅವರು, ಕೇಳ್ತಾ ಇರೋರು ಅವರು, ನಾನೇನು ಕೇಳಲಿಲ್ವಲ್ಲ, ಅವ್ರು ಕೇಳ್ತಾ ಇರೋದು ತಾನೆ. ಕೇಳಿದವರು ಫಸ್ಟ್ ಅವರು ದಾರಿ ಮೇಲ್ಪಂಕ್ತಿಯನ್ನ ದಾರಿಯನ್ನ ತೋರಿಸ್ಕೊಡ್ಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೀವ್ಯಾಕೆ ಮಾಡಿಲ್ಲ ಹಾಗಾದ್ರೆ? ನೀವ್ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಅಷ್ಟೇ ಕೇಳ್ತಾ ಇದ್ದೀನಿ ನಾನು. ನಾನೇನು ಫಸ್ಟ್ ಬಂದು ಕೇಳಿದ್ನ? ಈಗ ಅವ್ರು ಹೇಳ್ತಾ ಇದ್ದಾರೆ, ಏನು ಎಲ್ಲ ಕುಣಿತಾ ಇದ್ದಾರೆ, ಕೊಟ್ಬಿಟ್ಟು ಕೇಳಲಿ ಅಂತ ಹೇಳ್ತಾ ಇದ್ದೇನೆ.
GT.